ನಮಸ್ಕಾರ ಸ್ನೇಹಿತರೆ, Live Karnataka ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾಳೆ ಮಧ್ಯಾಹ್ನ ನಾಲ್ಕು ಗಂಟೆಗೆ ಗೃಹಲಕ್ಷ್ಮಿ ಹಣ ಬರಲಿದೆ ಅಂತ ರಾಜ್ಯ ಸರ್ಕಾರದ ಅಧಿಕೃತ ಸಂವಹನದಲ್ಲಿ ಸ್ಪಷ್ಟಪಡಿಸಲಾಗಿದೆ. ಹಾಗಿದ್ರೆ ಎಲ್ಲರಿಗೂ ಬರುತ್ತಾ ಹಣ? ಯಾವ ಜಿಲ್ಲೆಗೆ ಮೊದಲಿಗೆ ಬರುತ್ತೆ ಅನ್ನೋ ಕುತೂಹಲ ಈಗ ಎಲ್ಲರಲ್ಲೂ ಇದೆ. ಮತ್ತು ಹೊಸ ಪ್ರಕಟಣೆಯ ಪ್ರಕಾರ ನಾಳೆ ನಾಲ್ಕು ಗಂಟೆಗೆ ಹಣ ಬರುವ ಜಿಲ್ಲೆಗಳ ಲಿಸ್ಟ್ ಪ್ರಕಟವಾಗಿದೆ. ಹಾಗಿದ್ರೆ ಆ ಲಿಸ್ಟ್ ಯಾವುದು ಅಂತ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ಹೇಳ್ತೇನೆ. ಸೊ ವಿಡಿಯೋನು ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಮತ್ತು ಇನ್ನಷ್ಟು ಇಂತಹ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಿಸಿದಂತೆ ಸರ್ಕಾರ ನಾಳೆ ಮೊದಲ ಹಂತದ ಹಣವನ್ನು ಬಿಡುಗಡೆ ಮಾಡಲು ಸಿದ್ಧವಾಗಿದೆ. ಹಣ ಬರುವ ಸಮಯವನ್ನ ಸಂಜೆ ನಾಲ್ಕು ಗಂಟೆ ಎಂದು ಸೂಚಿಸಲಾಗಿದೆ. ಮತ್ತು ಈ ಹಂತದಲ್ಲಿ ಕೆಲ ಆಯ್ಕೆಯಾದ ಜಿಲ್ಲೆಗಳಿಗೆ ಮಾತ್ರ ಹಣ ಬರುತ್ತೆ. ಹಾಗಿದ್ರೆ ಆ ಜಿಲ್ಲೆಗಳು ಯಾವುದು ಅಂದ್ರೆ ಮೈಸೂರು, ಮಂಗಳೂರು, ಬೆಳಗಾವಿ, ಧಾರವಾಡ, ಶಿವಮೊಗ್ಗ, ತುಮಕೂರು, ಮಂಡ್ಯ ಮತ್ತು ಹಾಸನ. ಬ್ಯಾಂಕ್ ಒತ್ತಡ ತಪ್ಪಿಸಲು ಮತ್ತು ಲೈವ್ ಸರ್ವರ್ ಸಮಸ್ಯೆಗಳನ್ನು ನಿವಾರಿಸುವ ಉದ್ದೇಶದಿಂದ ಮೊದಲ ಹಂತದಲ್ಲಿ ಈ ಜಿಲ್ಲೆಗಳಿಗೆ ಹಣ ಬರುತ್ತೆ. ಇದರರ್ಥ ಉಳಿದ ಜಿಲ್ಲೆಯವರಿಗೆ ಹಣ ಬರುವುದಿಲ್ಲ ಅಂತಲ್ಲ, ಅವರಿಗೆ ಮುಂದಿನ ಹಂತದಲ್ಲಿ ಬರುತ್ತೆ. ಆ ಲಿಸ್ಟ್ ಬಂದ ಮೇಲೆ ನಾವು ನಮ್ಮ ಚಾನೆಲ್ ಅಲ್ಲಿ ಅಪ್ಡೇಟ್ ಮಾಡ್ತೀವಿ. ಹಾಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.